Hi all, welcome back to my YouTube channel. ಇವತ್ತೊಂದೊಳ್ಳೆ snacks recipe ಮಾಡೋಣ. ಅದರಲ್ಲೂ ಇದ್ಕಿದ್ದ ಅವರೆಬೇಳೆ ಯೂಸ್ ಮಾಡಿಕೊಂಡು ತುಂಬಾ ಹೆಲ್ತಿ ಕೂಡ. ಸೊ ಮನೆಯಲ್ಲೇ ನಾವೇ ಮಾಡ್ಕೊಂಡು ತಿನ್ಬೋದಲ್ಲ. ಸೊ ಅದಕ್ಕೋಸ್ಕರ ನೋಡಿ, ಇದ್ಕಿದ ಅವರೆಬೇಳೆ ತೊಗೊಂಡಿದ್ದೀನಿ. ಹಾಗೆ ಅವಲಕ್ಕಿ, ಕಡಲೆ ಬೀಜ, ಕಡಲೆಪಪ್ಪು, ಹಾಗೆ ಜಜ್ಜಿರೋ ಬೆಳ್ಳುಳ್ಳಿ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು. ಸೊ ಇದೆಲ್ಲ ತೊಗೊಂಡಿದ್ದೀನಿ. ಹಾಗೆ ನಾನು ಬಿಟ್ವೀನ್ ವೀಡಿಯೋ ಇನ್ನೂ ಐಟಮ್ಗಳು ಆ್ಯಡ್ ಮಾಡ್ತಾ ಹೋಗ್ತೀನಿ. ಸೊ ಫುಲ್ ವೀಡಿಯೋ ನೋಡ್ಕೊಳ್ಳಿ. ಈಗ ನೋಡಿ, ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಕಾದ್ಮೇಲೆ ನಾನಿಲ್ಲಿ ಫಸ್ಟಿಗೆ ಇದ್ಕಿದವರೆ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಹಾಕಿ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಇದು ಹಾಕಿದ ತಕ್ಷಣ ನೋಡಿ ನೊರೆ ಬರ್ತಾ ಇದೆಯಲ್ಲ, ಇದಾದಮೇಲೆ ಏನಾಗುತ್ತೆ, ನೊರೆ ಎಲ್ಲ ಕಮ್ಮಿ ಆಗಿ ಕಾಳು ಮೇಲೆ ತೇಲ್ತಾ ಬರುತ್ತೆ. ಸೊ ಈ ಟೈಮಲ್ಲಿ ಇದು ಆಗಿದೆ ಅಂತ ಅರ್ಥ. ಇನ್ನೂ ಗೊತ್ತಾಗಿಲ್ಲ ಅಂತಂದರೆ ಏನು ಮಾಡಬೇಕು, ಸೈಡಿಗೆ ತೆಗಿಬೇಕು. ಒಂದು ತೆಗೆದಿಟ್ಕೊಂಡು ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ಅದು ಕ್ರಿಸ್ಪಿಯಾಗಿ ಆಗಿರುತ್ತೆ. ಸೊ ನೋಡಿ, ಇವಾಗ ಆಗಿದೆ. ನಾನು ತೆಗೆದು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ, ಈ ಎಕ್ಸೆಸ್ ಆಯಿಲ್ ಏನಾನ ಇದ್ದರೆ ಎಲ್ಲ ಹೀರ್ಕೊಂಡ್ಲಿ ಅಂತ. ಈಗ ಹಾಗೆ ಒಂದು 2-3 ಬ್ಯಾಚಲ್ಲಿ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಯಾಕೆಂದರೆ ನಾನು ಜಾಸ್ತಿನೇ ತೊಗೊಂಡಿದ್ನಲ್ಲ, ಸೊ ಅದಕ್ಕೋಸ್ಕರ ಇಷ್ಟೇ ಕ್ವಾಂಟಿಟಿ ಹಾಕಬೇಕು, ಇಷ್ಟೇ ಮೆಷರ್ಮೆಂಟು ಅಂತ ಏನೂ ಇಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ತೊಗೊಳ್ಬೋದು. ಇದು ನಿಮ್ಗೆ ಹೆಂಗೆ ಬೇಕೋ ಹಂಗೆ ತೊಗೊಳ್ಬೋದು, ಮಾಡ್ಕೊಬೋದು. ಸೊ ನೋಡಿ, ಈಗ ನೋಡಿ ಎಲ್ಲ ರೆಡಿ ಆಗಿದೆ. ಈಗ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಕಲರ್ ನಿಮಗೆ ಕಾಣಿಸ್ತಾ ಇದೆ. ಸೊ ಈಗ ಇದನ್ನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ನೋಡಿ ನೋಡಿ ತೋರಿಸ್ತೀನಿ, ಈಗ ಆಗಿದೆ. ಈಗ ನಾನು ಇದಕ್ಕೆ ನೆಕ್ಸ್ಟು ಕಡಲೆ ಬೀಜ ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಕ್ರಿಸ್ಪಿ ಆಗೋ ಥರ. ಸೊ ನೋಡಿ, ಇದು ಆಯಿತು ಕೂಡ. ಇದನ್ನು ತೆಗೆದು ಸಪ್ರೇಟ್ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಕಡಲೆ ಪಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟು ಬೇಗ ಸಿದೋಗ್ಬಿಡುತ್ತೆ, ನೀವು ಜಾಸ್ತಿ ಹೊತ್ತು ಬಿಡಬೇಡಿ. ಹಾಗೆ ಜಸ್ಟ್ ಹಾಕಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅನ್ನೋ ಟೈಮ್ಗೆ ತೆಗೆದುಬಿಡಬೇಕು. ಈಗ ಇದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಅಷ್ಟೇ, ಇದು ಹಾಕಿದ ತಕ್ಷಣ ಸ್ವಲ್ಪ ದಪ್ಪ ಆಗುತ್ತಲ್ಲ, ಆವಾಗ ತೆಗೆದ್ರೆ ಸಾಕಾಗುತ್ತೆ. ಸೊ ಇದನ್ನು ಕೂಡ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ನಾನು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಜಜ್ಜಿರೋದು ಸಿಪ್ಪೆ ಸಮೇತನೇ. ಇದನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋ ಥರ ಫ್ರೈ ಮಾಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊ ಕರಿಬೇವು ಸೊಪ್ಪು ಹಾಕುವಾಗ ಹುಷಾರಾಗಿ ಹಾಕಿ, ಇದು ಎಣ್ಣೆ ಸಿಡಿಯುತ್ತೆ. ಸೊ ನನಗೆಲ್ಲ ಕೈಗೆಲ್ಲ ಸಿಡಿದ್ಬಿಡ್ತು. ಹಾಗೆ ನೀವು ಹುಷಾರಾಗಿ ನೋಡ್ಕೊಂಡು ದೂರದಿಂದ ಹಾಕಿ. ಸೊ ಅದು ತೆಗೆದಿಟ್ಕೊಂಡೆ. ಹಾಗೆ ಬಾದಾಮಿ ಹಾಕಿದೆ, ಹಾಗೆ ದ್ರಾಕ್ಷಿನೂ ಕೂಡ ಫ್ರೈ ಮಾಡಿಕೊಂಡೆ. ಇವೆರಡು ಐಟಮ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ. ಹಾಗೆ ನೋಡಿ, ನಾನಿಲ್ಲಿ ಚೆನ್ನಾಗಿ ಕಾದಿರುತ್ತಲ್ಲ ಈ ಟೈಮಲ್ಲಿ ನಾನಿಲ್ಲಿ ಅವಲಕ್ಕಿ ಕೂಡ ಹಾಕಿದ್ದೀನಿ. ನೋಡಿ, ಹಾಕಿದ ತಕ್ಷಣ ಹೇಗೆ ಬಂದುಬಿಡ್ತು ನೋಡಿ, ತುಂಬಾ ಚೆನ್ನಾಗಿ ಆಗ್ಬಿಡ್ತು ಎಷ್ಟು ಬೇಗನೆ. ಸೊ ನೀವು ಈ ಥರ ಕಾದ್ಮೇಲೆ ಹಾಕಿದ್ರೆ, ಎಣ್ಣೆ ಕಾದ್ಮೇಲೆ ಈ ಥರ ಅವಲಕ್ಕಿ ಹಾಕೋದ್ರಿಂದ ಬೇಗನೆ ಆಗುತ್ತೆ. ಸೊ ಇದು ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸ್ ಮಾಡೋದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಜಾಸ್ತಿನೇ ಕ್ವಾಂಟಿಟಿ ಆಯ್ತಲ್ಲ, ಅದಕ್ಕೋಸ್ಕರ ಅಷ್ಟೇ. ಈಗ ಫಸ್ಟಿಗೆ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾವೇನೇನು ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಹಿತ್ಕಿದ ಬೇಳೆ, ಕಡಲೆ ಬೀಜ, ಕಡಲೆಪಪ್ಪು, ಬಾದಾಮಿ, ಹಾಗೆ ದ್ರಾಕ್ಷಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಕಲರ್ಗೋಸ್ಕರ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಮಾಡಿದ್ರೆ ಒಂದೊಳ್ಳೆ snacks recipe ರೆಡಿ ಆಯಿತು. ಇದನ್ನು ಆರಾಮಾಗಿ ನೀವು ಏರ್ ಕಂಟೈನರ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿಟ್ಕೊಂಡು ಯಾವಾಗ ಬೇಕಾದ್ರೂ ತಿನ್ಬೋದು. ಈ ಕ್ರಿಸ್ಪಿನೆಸ್ ಹೋಗೋದಿಲ್ಲ, ಹಾಗೆ ಇರುತ್ತೆ, ಸಾಫ್ಟ್ ಏನಾಗೋದಿಲ್ಲ, ಹಾಗೆ ಗರಿ ಗರಿಯಾಗಿ ಇರುತ್ತೆ ಎಲ್ಲನೂ. ಸೊ ನೋಡಿ, ಒಂದೊಳ್ಳೆ ರೆಸಿಪಿ ರೆಡಿ ಆಯಿತು. ಹೆಲ್ತಿ ಕೂಡ ಇದನ್ನು ನಾವೇ ಮನೆಯಲ್ಲೇ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಹೊರಗಡೆ ಈ ಚೋಚೋ mixture ಇಂಥವೆಲ್ಲ ತೊಗೊಂಬಂದು ತಿನ್ನೋ ಬದಲು ಈ ಥರ ಮನೆಯಲ್ಲೇ ಒಳ್ಳೆ ಎಣ್ಣೆ ಎಲ್ಲ ಯೂಸ್ ಮಾಡ್ಕೊಂಡು ನಾವೇ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ಎಲ್ಲ ರೆಸಿಪಿ ಟ್ರೈ ಮಾಡಿ. Thank you.